ಪ್ರತಿಷ್ಠಿತ ಕಬ್ಬನ್ ಉದ್ಯಾನವನದಲ್ಲಿ ಒಂದು ಬೃಹತ್ ಮಟ್ಟದ ಕಾರ್ಯಕ್ರಮ ಮಾಡಿದ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಲಿಪಿಕ ನೌಕರರ, ವಾಹನ ಚಾಲಕರ ಮತ್ತು ಗ್ರೂಪ್ ಡಿ ನೌಕರರ ಬೋಧಕೇತರ ನೌಕರ ಸಂಘದ ಪ- ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೆ ಚುನಾವಣೆ ಮೂಲಕ ಪದಾಧಿಕಾರಿಗಳ ಆಯ್ಕೆಯಾಗಿದ್ದು, ರಾಜ್ಯ ಮಟ್ಟದ ಪದಾಧಿಕಾರಿಗಳ ಪದಗ್ರಹಣ ಮತ್ತು ರಾಜ್ಯ ಕೇಂದ್ರ ಸ್ಥಾನದ ವಿಶೇಷ ಘಟಕಗಳ ಪದಾಧಿಕಾರಿಗಳ ಪದಾಧಿಕಾರಿಗಳ ಪದಗ್ರಹಣವನ್ನ ಆಯೋಜಿಸಲಾಗಿತ್ತು. ಹಾಗೆ ಆ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪದಾಧಿಕಾರಿಗಳ ಪದಗ್ರಹಣವನ್ನು ಕೂಡ ಆಯೋಜಿಸಲಾಯಿತು. ಈ ಮಧ್ಯೆ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಸನ್ಮಾನ್ಯ ಶ್ರೀಯುತ ಸಿ ಆರ್ ನಾಗಭೂಷಣ್ ಅವರು, ಪ್ರಥಮ ದರ್ಜೆ ಸಹಾಯಕರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಹಿರಿಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ಸಿ ಆರ್ ನಾಗಭೂಷಣ್ ಅವರು ಅಕಾಲಿಕ ಮರಣದಿಂದಾಗಿ ಸಾವನ್ನಪ್ಪಿರೋದ್ರಿಂದ ಅವರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಕೂಡ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರಿ ನೌಕರ ಸಂಘದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಷಡಕ್ಷರಿ ಅವರು ಬಂದು ಕಾರ್ಯಕ್ರಮವನ್ನ ಉದ್ಘಾಟಿಸಿ ಉದ್ಘಾಟನೆ ಭಾಷಣವನ್ನು ಮಾಡಿರ್ತಾರೆ. ಹಾಗೆ ಕಾರ್ಯ ನಮ್ಮ ರಾಜ್ಯ ಸಂಘದ ಚುನಾವಣೆಗಳನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಶ್ರೀಯುತ ಹನುಮನರಸಯ್ಯ ಅವರು ಮತ್ತು ಪವನ್ ಕುಮಾರ್ ಅವರು ಕೂಡ ಆಗಮಿಸಿ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಮತ್ತು ಏನ್ ಕೇಂದ್ರ ಸ್ಥಾನದ ಪದಾಧಿಕಾರಿಗಳಿಗೆ ಆ, ಪ್ರಮಾಣ ಪತ್ರವನ್ನು ಕೂಡ ವಿತರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಸಂಘದ ಪದಾಧಿಕಾರಿಗಳ ರಾಜ್ಯ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳಾದ ಶ್ರೀಯುತ ಬಸವರಾಜ್ ಸರ್, ಮೋಹನ್ ಕುಮಾರ್ ಅವರು ಮತ್ತು ಗಿರಿಗೌಡ ಪ್ರ- ಗಿರಿಗೌಡ ಸರ್ ಪ್ರಧಾನ ಕಾರ್ಯದರ್ಶಿಗಳು ಕೂಡ, ಇವರು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಸಂಘ ಕಾರ್ಯಕ್ರಮದ ಮುಖಾಂತರ ನಾವು ರಾಜ್ಯದ ಸಮಸ್ತ ಬೋಧಕೇತರ ನೌಕರರಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ನಮ್ಮ ಬೋಧಕೇತರ ನೌಕರರಿಗೆ ಸಮಸ್ಯೆಗಳನ್ನ ಕೇಳ ಹೇಳೋದಕ್ಕೆ ಮತ್ತೆ ಕೇಳೋದಕ್ಕೆ ಸಂಘದ ಅಸ್ತಿತ್ವ ಇರಲಿಲ್ಲ. ಹಾಗಾಗಿ ಸಂಘದ ಅಸ್ತಿತ್ವ ಈಗ ಬಂದಿದ್ದು, ಅಸ್ತಿತ್ವದ ಮ- ಸಂಘದ ಮುಖಾಂತರ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಮಾನ್ಯ ಆಯುಕ್ತರು ಮತ್ತು ಮಾನ್ಯ ಪ್ರಧಾನ ಕ- ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸೋದ್ರ ಮುಖಾಂತರ ಜನವರಿ ತಿಂಗಳಲ್ಲಿ ಆ, ಮಾನ್ಯ ಷಡಕ್ಷರಿ ಸರ್ ಅವರು ಸೂಚಿಸಿದಂತೆ ರಾಜ್ಯ ಮಟ್ಟದಲ್ಲಿ ಒಂದು ಸಮಾವೇಶ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಶಿಕ್ಷಣ ಸಚಿವರಿಗೆ ಗ- ಒಂದು ಸಮಾವೇಶದಲ್ಲಿ ಆಹ್ವಾನಿಸಿ ಅವರ ಮುಖಾಂತರ ಅವರಿಗೆ ನಮ್ಮ ಏನು ಅಹವಾಲುಗಳು ಅಥವಾ ಬೇಡಿಕೆಗಳಿದೆ ಅದನ್ನ ತಿಳಿಸ್ಬಿಟ್ಟು ನಮ್ಮ ಅಹವಾಲು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಮನವಿ ಮಾಡ್ಕೊಳ್ತೀನಿ ಅಂತ ಈ ಮೂಲಕ ತಿಳಿಸ್ ಬಯಸ್ತೇನೆ. ಎಲ್ರಿಗೂ ಕಾರ್ಯಕ್ರಮದ ಅಲ್ಲಿ ಉಪಸ್ಥಿತರಿದ್ದಂತ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು ಹಾಗೂ ಸಮಸ್ತ ಬೋಧಕೇತರ ನೌಕರರು, ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮಾನ್ಯ ಸಂಚಾಲಕರು ಕಳೆದ ಐದು ವರ್ಷದಿಂದ ಚುನಾವಣೆಯಲ್ಲಿ ಚುನಾವಣೆ ಕಾರ್ಯಗಳನ್ನ ನಿರ್ವಹಿಸ್ತಾ ಚುನಾವಣೆ ಮೂಲಕ ಯಶ ಯಶಸ್ವಿಯಾದ ಸಂಘವನ್ನ ರಚನೆ ಮಾಡೋದಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹಾಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರ ರಾಜ್ಯ ಸಂಘದ ಪದಾಧಿಕಾರಿಗಳಾದ ಶ್ರೀಯುತ ಆದಪ್ಪ ಬಾಗ್ಲಿರವರು, ಉಪಾಧ್ಯಕ್ಷರು, ಯಾದಗಿರಿ ಜಿಲ್ಲೆ, ಶ್ರೀಯುತ ಕೆ ಬಿ ಆನಂದ್ ಅವರು ಮೈಸೂರು ಜಿಲ್ಲೆಯಿಂದ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ಆ, ವಿನಯ್ ಪ್ರಸಾದ್ ಅವರು ಆ, ನಮ್ಮ ರಾಜ್ಯ ಸಂಘದ ಆ, ಸ- ಸಂಘಟನಾ ಕಾರ್ಯದರ್ಶಿಯಾಗಿ ಕೆ ಸಿ ರವೀಶ್ ಅವರು ಅವರು ಖಜಾಂಚಿಯಾಗಿ ಮತ್ತು ಜಾ ಸು- ಸುಬ್ರಹ್ಮಣ್ಯ ಜಾಧವ್ ಶಿವಮೊಗ್ಗ ಜಿಲ್ಲೆಯಿಂದ ನಮ್ಮ ಸಹಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರೋದ್ರಿಂದ ಅವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ.
ಹಾಕಿ ಹಾಕಿ ಸರ್, ಪ್ಲೀಸ್ ಸರ್. Sir, hockey hockey sir, ಹಾಕಿ.
ಮಾತಾಡಿ, ಮಾತಾಡಿ.
ನಮಸ್ಕಾರ. ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚುನಾವಣೆ ಮೂಲಕವಾಗಿ ರಾಜ್ಯ ಸಂಘ ಅಸ್ತಿತ್ವಕ್ಕೆ ಬಂದದ. ನವೀನ್ ಸರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಪ್ರತಿ ತಾಲೂಕು, ಜಿಲ್ಲಾ, ವಿಶೇಷ ಘಟಕಗಳಲ್ಲಿ ಸಂಘ ರಚನೆ ಆಗುವಂತಾಗ್ಯದ. ಆ, ರಾಜ್ಯಾಧ್ಯಕ್ಷರಾದಂತಹ ಸಿ ಎಸ್ ಷಡಕ್ಷರಿ ಸರ್ ಅವರೇ ಮೆಚ್ಚುವ ಹಾಗೆ ಆನ್ಲೈನ್ ಮೂಲಕವಾಗಿ ನಾವು ಆ, ಸದಸ್ಯರ ನೋಂದಣಿ ಇರ್ಬೋದು, ಚುನಾವಣೆ ಪ್ರಕ್ರಿಯೆ ಇರ್ಬೋದು, ಇದೆಲ್ಲವನ್ನ ಮಾಡಿದ್ದಕ್ಕಾಗಿ ಶ್ರೀಯುತ ದೇವರಾಜ್ ಸರ್ಗೂ ಹಾಗೂ ನವೀನ್ ಸರ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಸಂಘವನ್ನ ರಚನೆ ಮಾಡಿದ್ದೇವೆ. ನಮ್ಮ ಸಮಸ್ಯೆಗಳನ್ನ ಕೇಳುವಂತ, ಆಲಿಸುವಂತ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂತ ಒಬ್ಬ ನವೀನ್ ಸರ್ ಅಂತ ನಾಯಕರು ನಮಗೆ ಸಿಕ್ಕಿದ್ದು ನಮ್ಗೆಲ್ಲರಿಗೂ ಹೆಮ್ಮೆಯ ವಿಷಯ. ಕೇವಲ ಎರಡೇ ದಿನಗಳಲ್ಲಿ ರಾಜ್ಯದ ಮೂಲಕ ಎಲ್ಲರನ್ನ ಸಂಪರ್ಕ ಮಾಡಿ ಇಂತ ಅಭೂತಪೂರ್ವ ಕಾರ್ಯಕ್ರಮ ನೆರವೇರಿಸಿ ಕೊಟ್ರು. ಅತ್ಯಂತ ಯಶಸ್ವಿಯಾದಂತ ಕಾರ್ಯಕ್ರಮ ಇದು ಆಯಿತು. ಈ ಕಾರ್ಯಕ್ರಮಕ್ಕೆ ಆ, ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ.
ಪ್ರದೇಶದ ಉದ್ಯಾನವನ ಆಡಿಟೋರಿಯಂನಲ್ಲಿ ಒಂದು ಸಭೆ ಮಾಡಿದ್ದಾರೆ. ಹೇಳಿ.
ನ- ಎಲ್ರಿಗೂ ನಮಸ್ಕಾರ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಬೋಧಕೇತರ ನೌಕರರ ಸಂಘದ ಅಧ್ಯಕ್ಷರಾದಂಥ ನವೀನ್ ಕುಮಾರ್ ನವೀನ್ ಎಸ್ ಆರ್ ಅವರಿಗೂ ಆ, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದಂಥ ಅದಪ್ಪ ಬಾಗ್ಲಿಯವರು, ಆ, ಪ್ರಧಾನ ಕಾರ್ಯದರ್ಶಿಯಾದಂಥ ಆನಂದ್ ಕೆ ಬಿ ಅವರು, ಖಜಾಂಚಿಯಾದಂಥ ರವೀಶ್ ಕೆ ಸಿ ಅವರು, ಆ, ಸಂಘಟನಾ ಕಾರ್ಯದರ್ಶಿಯಾದಂಥ ವಿನಯ್ ಅವರು ಮತ್ತು ಆ, ಸಹ ಕಾರ್ಯದರ್ಶಿಯಾದಂಥ ಸುಬ್ರಹ್ಮಣ್ಯ ಅವರು, ಎಲ್ಲ ಹೊಸ ಸಮಿತಿನ ಒಂದು ರಚನೆ ಮಾಡಿ ಚುನಾವಣೆ ಮೂಲಕ ಅವಿರೋಧವಾಗಿ ಆಯ್ಕೆ ಮಾಡಿ ಅವ್ರಿಗೆ ಕೊಟ್ಟಿದ್ದೀವಿ. ಪ- ಇವತ್ತು ಪದನ ಗ್ರಹಣ ಆಗಿದೆ. ಮತ್ತೆ ಅವ್ರಿಗೆ ಎಲ್ಲ ಪ್ರಮಾಣ ಪತ್ರಗಳನ್ನ ವಿತರಣೆಯನ್ನ ಚುನಾವಣಾಧಿಕಾರಿಗಳು ಮತ್ತು ರಾಜ್ಯಾಧ್ಯಕ್ಷರ ಮೂಲಕ ವಿತರಿಸಲಾಗಿದೆ. ಅವರು ಎಲ್ಲರೂ ಇನ್ನು ಮುಂದೆ ಸಂಘದಲ್ಲಿ ಎಲ್ಲಾನು ಚಟುವಟಿಕೆಗಳನ್ನ ಎಲ್ಲಾನು ಯಶಸ್ವಿಯಾಗಿ ನಿರ್ವಹಿಸಲಿ, ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಬೋಧಕೇತರ ನೌಕರರ ಎಲ್ಲ ಸಮಸ್ಯೆಗಳನ್ನ ಆಲಿಸ್ಲಿ ಅಂತ ಹೇಳಿ ಇನ್ನು ಮುಂದೆ ದೇವರಲ್ಲಿ ಪ್ರಾರ್ಥಿಸ್ತಾ, ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ, ಸಂಘ ಒಳ್ಳೆ ಯಶಸ್ವಿಯಾಗಿ ನಡೆಸ್ಲಿ ಅಂತ ಹೇಳಿ ಇನ್ನು ಮತ್ತೊಮ್ಮೆ ಅವರಲ್ಲಿ ಪ್ರಾರ್ಥಿಸ್ತಿ ತಮ್ಮೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.